Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ ರೈತರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ, ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಮೀನ್ಸ್ ನೀವೇನಾದ್ರು ಸಾಲ ಮಾಡಿದ್ರೆ ಆ ಸಾಲವನ್ನ ಮನ್ನಾ ಮಾಡುವಂತಹ ಯೋಜನೆಯನ್ನ ಸರ್ಕಾರದಿಂದ ಕೈಗೊಂಡಿದ್ದಾರೆ, ಆದೇಶನ ಹೊರಡಿಸಿದ್ದಾರೆ ಅಂತಾನೆ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಆಗಿದ್ರೆ ಇದಕ್ಕೆ ಹೇಗೆ ಅರ್ಜಿ ಸಲ್ಲಿಸೋದು ಅಂತ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಿದ್ರೆ ಸಾಲ ಮನ್ನಾ ಯೋಜನೆ 2024 ಅಂದ್ರೆ ರೈತರಿಗೆ ಸರ್ಕಾರದಿಂದ ಒಂದು ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಮೀನ್ಸ್ ರೈತರಿಗೆ ಪರಿಹಾರವನ್ನ ನೀಡುವಂತಹ ಒಂದು ಆದೇಶವನ್ನ, ಅಂದ್ರೆ ರೈತರ ಬೆಳೆಗೆ ಪರಿಹಾರ ಹಾನಿಯಾಗಿದ್ರೆ, ರೈತರ ಬೆಳೆ ಹಾನಿಯಾಗಿದ್ರೆ ಅಂತ ಬೆಳೆಗೆ ಪರಿಹಾರವನ್ನ ನೀಡುವಂತಹ ಒಂದು ಯೋಜನೆಯನ್ನ ತಂದಿದ್ದಾರೆ. ಮೀನ್ಸ್ ಆರ್ಥಿಕ ಸ್ಥಿತಿಯನ್ನ ಪರಿಗಣನೆ ಮಾಡಿ ಅವರ ಹಳೆಯ ಸಾಲವನ್ನ ಮನ್ನಾ ಮಾಡಲಾಗುತ್ತೆ. ಆದ್ರಿಂದಲೇ ಸರ್ಕಾರದ ಅಡಿಯಲ್ಲಿ ಸಾಲ ಮನ್ನಾ ಯೋಜನೆಯು ಜಾರಿಯಲ್ಲಿದೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಈ ಯೋಜನೆಗೆ ವಿವಿಧ ರಾಜ್ಯಗಳಲ್ಲಿ ವಿವಿಧ ಹೆಸರುಗಳಿಂದ ಕರೀತಾರೆ. ಮೀನ್ಸ್ ಎಷ್ಟೊಂದು ರಾಜ್ಯಗಳಲ್ಲಿ ನಮ್ ಕಡೆ ಬಂದ್ಬಿಟ್ಟು ಸಾಲ ಮನ್ನಾ ಅಂತ ತಿಳಿಸ್ತಾರೆ, ಆದ್ರೆ ಬೇರೆ ಕಡೆ ಇನ್ನ ಕೆಲವೊಂದು ಹೆಸರಲ್ಲಿ ಕರೀತಾರೆ. ಹಾಗಿದ್ರೆ ಈ ಯೋಜನೆ ಅಡಿಯಲ್ಲಿ ರೈತರು ಸಾಲ ಪಡೆದಿರುವ ಬ್ಯಾಂಕ್ಗಳಲ್ಲಿ ರೈತರ ಹಳೆಯ ಸಾಲವನ್ನ ಸರ್ಕಾರವು ಮನ್ನಾ ಮಾಡಲಾಗುತ್ತೆ ಅಂತ ತಿಳಿಸ್ತಿದ್ದಾರೆ. ರೈತರ ಈ ಒಂದು ಯೋಜನೆಯಡಿಯಲ್ಲಿ ರೈತರ ಬೆಳೆ ಏನಾರು ಹಾನಿಯಿಂದಾಗಿ ಅಥವಾ ಅತಿಯಾದ ಮಳೆಯಿಂದ, ಶೀತದಿಂದ ರೈತರ ಬೆಳೆಗಳು ಹಾನಿಯಾದ್ರೆ ಅಂತಹ ರೈತರು ಯಾವುದೇ ಬ್ಯಾಂಕ್ಗಳಲ್ಲಿ ರೈತರು ಹಳೆಯ ಸಾಲವನ್ನು ಇಟ್ಕೊಂಡಿದ್ರೆ ಸರ್ಕಾರವು ಅವರ ಸಾಲವನ್ನ ಮನ್ನಾ ಮಾಡುತ್ತೆ ಅಂತಾನೆ ತಿಳಿಸಿದ್ದಾರೆ. ಅರ್ಹತೆ ಪಡೆದಿರುವ ರೈತರು 2 ಲಕ್ಷದವರೆಗೆ ಅವರ ಸಾಲವನ್ನ ಮನ್ನಾ ಮಾಡಲಾಗುತ್ತೆ. ಮೀನ್ಸ್ ಯಾರು ರೈತರು ಬೆಳೆ ಹಾಕಿ ಹಾನಿಯಾಗಿ ಅಂದ್ರೆ ಹಳೆ ಸಾಲ ಏನಾದ್ರು ಇದ್ರೆ ಅಂತಹ ರೈತರ ಸಾಲವನ್ನ, ಅಂದ್ರೆ 2 ಲಕ್ಷದವರೆಗೆ ಸಾಲ ಇದ್ರೆ ಅಂತಹ ರೈತರ ಸಾಲವನ್ನ ಮನ್ನಾ ಮಾಡ್ತಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಸಾಲ ಮನ್ನಾ ಯೋಜನೆಗೆ ಅರ್ಜಿಯನ್ನ ಹೇಗೆ ಸಲ್ಲಿಸೋದು ಅಂತ ಈ ಒಂದು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಈ ಒಂದು ಯೋಜನೆಗೆ ರೈತರು ತಮ್ಮ ಊರಿನ ಗ್ರಾಮ ಪಂಚಾಯಿತಿಗಳಲ್ಲಿ ಆಫ್ಲೈನ್ ಮೂಲಕ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಬೇಕು. ಮೀನ್ಸ್ ಗ್ರಾಮ ಪಂಚಾಯಿತಿಗೆ ಹೋಗಿ ನೀವು ಒಂದು ಫಾರ್ಮ್ ಇಸ್ಕೊಂಡು ಅದನ್ನ ಫಿಲ್ ಮಾಡಿಬಿಟ್ಟು ಈ ಒಂದು ಯೋಜನೆ ಅಡಿಯಲ್ಲಿ ಆಫ್ಲೈನ್ ಅರ್ಜಿಗಳನ್ನ ಜೈ ಕಿಸಾನ್ ಬೆಳೆ ಸಾಲವನ್ನ ಸಾಲ ಮನ್ನಾ ಯೋಜನೆಯಡಿಯಲ್ಲಿ ತೆಗೆದುಕೊಳ್ಳಲಾಗುತ್ತೆ. ಮೀನ್ಸ್ ಈ ಒಂದು ಯೋಜನೆಯ ಹೆಸರು ಬಂದ್ಬಿಟ್ಟು ಜೈ ಕಿಸಾನ್ ಬೆಳೆ ಸಾಲ ಮನ್ನಾ ಅಂತ. ಈ ಯೋಜನೆಯಡಿಯಲ್ಲಿ ನೀವು ಸಾಲವನ್ನ ಮನ್ನಾ ಮಾಡಿಸ್ಕೋಬಹುದು. ಮೀನ್ಸ್ ನಿಮ್ಮ ಕೃಷಿ ಭೂಮಿಯು ನಗರ ಪ್ರದೇಶದಲ್ಲಿ ಇದ್ದರೆ ಅರ್ಜಿ ನಮೂನೆಯನ್ನ ಸಂಬಂಧಪಟ್ಟಿರುವ ನಗರದ ಸಂಸ್ಥೆಗೆ ಸಲ್ಲಿಸಬೇಕು. ಮೀನ್ಸ್ ಹಳ್ಳಿ ಬಿಟ್ಟು ನಗರದಲ್ಲಿ ಏನಾದ್ರು ಇದ್ರೆ ನೀವು ಸಂಬಂಧಪಟ್ಟ ನಗರ ಸಂಸ್ಥೆಗೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಮತ್ತೆ ಅದರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಜೆರಾಕ್ಸ್ ಅನ್ನ ನೀಡಬೇಕು. ಸಾಲ ಮನ್ನಾ ನೀಡುವ ಸಂಸ್ಥೆಯು ರಾಷ್ಟ್ರೀಕೃತ ಬ್ಯಾಂಕ್ ಅಥವಾ ಪ್ರಾದೇಶಿಕ ಸಾಲ ನೀಡುವ ಸಂಸ್ಥೆಯು ರಾಷ್ಟ್ರೀಕೃತ ಬ್ಯಾಂಕ್ ಅಥವಾ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಆಗಿದ್ರೆ ಸಂಬಂಧಪಟ್ಟ ಬ್ಯಾಂಕ್ ನೀಡಿದ ಬ್ಯಾಂಕ್ ಸಾಲದ ಖಾತೆಯ ಪಾಸ್ಬುಕ್ ಮೂಲದ ಮೊದಲ ಪ್ರತಿ ಪುಟದ ಶಾಖೆಗೆ ನೀಡಬೇಕು. ಮೀನ್ಸ್ ಜೆರಾಕ್ಸ್ ಅನ್ನ ಕೊಡ್ಬೇಕಾಗತ್ತೆ ಫಸ್ಟ್ ಪೇಜ್.
ಅದಾದ್ಮೇಲೆ ರೈತರು ಆಫ್ಲೈನ್ ಮೂಲಕ ನಿಮ್ಮ ಅರ್ಜಿಯನ್ನು ಸಲ್ಲಿಸಿದರೆ ತದನಂತರವೇ ಚಿಲ್ಡ್ರನ್ ರೈತರಿಗೆ ಗ್ರಾಮ ಪಂಚಾಯಿತಿಯಿಂದ ಹಾಗೂ ಕೃಷಿ ಭೂಮಿ ನಗರದ ಪ್ರದೇಶದ ಮಿತಿಯಲ್ಲಿದ್ದರೆ ನಗರದ ಸಂಸ್ಥೆಯಿಂದ ನಿಮಗೆ ರಶೀದಿಯನ್ನು ನೀಡಲಾಗುತ್ತೆ. ಒಂದು ರಶೀದಿಯನ್ನ ಕೊಡ್ತಾರೆ, ಆ ರಶೀದಿಯನ್ನ ನಿಮ್ಮ ಹತ್ರ ಇಟ್ಕೊಳ್ಳಿ. ಹಾಗೇನೇನೆ ಬಂದ್ಬಿಟ್ಟು ನೀವೇನಾದ್ರೂ ಈ ತರ ಏನಾದ್ರೂ ಸಾಲ ಮಾಡ್ಕೊಂಡಿದ್ರೆ ಆ ಸಾಲವನ್ನ ಮನ್ನಾ ಮಾಡುವಂತಹ ಯೋಜನೆಯನ್ನ ಸರ್ಕಾರದಿಂದ ಕೈಗೊಂಡಿದ್ದಾರೆ. ಇದೊಂದು ತುಂಬಾನೇ ದೊಡ್ಡ ಖುಷಿ ವಿಚಾರ. ಅಂದ್ರೆ 2 ಲಕ್ಷದವರೆಗೆ ಸಾಲ ಇದ್ರೆ ಆ ಸಾಲವನ್ನ ಸರ್ಕಾರ ಮನ್ನಾ ಮಾಡ್ತಾ ಇದೆ. ಫ್ರೆಂಡ್ಸ್, ನೋಡಿದ್ರಲ್ಲ, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇದೇ ರೀತಿ ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. Thanks for watching. Bye bye.